ನೂರಾರು ಕನಸುಗಳನ್ನ ಇಟ್ಕೊಂಡು ಮದುವೆ ಆಗಿದ್ದೆ. ಅಲ್ಲಿ ನನಗೆ ಸ್ಟಾರ್ಟಿಂಗ್ ಹೋದ ತಕ್ಷಣವೇ ಒಂದು ಶಾಕ್ ಆದಂಥದ್ದು, ತುಂಬಾ ಡಿಪ್ರೆಷನ್ಗೆ ಹೋಗ್ತಿದ್ದೆ. ಮತ್ತು ಹಸ್ಬೆಂಡ್ ಅಷ್ಟೇ ಅಲ್ಲ, ಅತ್ತೆ ಮಾವ ಆಗಿರ್ಬೋದು, ತುಂಬಾ ನೆಗೆಟಿವ್ ಆಗಿ ಅವ್ರಿಗೆ ಮಾತಾಡ್ತಾ ಇದ್ದೆ. ಮೇಡಮ್ ನನಗೆ ಹೇಳ್ದಂಥ ಗೈಡೆನ್ಸ್ ಆಗಿರ್ಬೋದು, ಲೈಫ್ ಎಜುಕೇಷನ್ ಬಗ್ಗೆ ಆಗಿರ್ಬೋದು, ತುಂಬಾ ನನಗೆ ನಾನೇ ಪರಿವರ್ತನೆ ಮಾಡ್ಕೊಂಡಂಥದ್ದು. ಓಕೆ, ನನಗೂ ಲೈಫ್ನಲ್ಲಿ ಇಷ್ಟೊಂದೆಲ್ಲ ಖುಷಿ ಸಿಕ್ಕುತ್ತಾ ಹಸ್ಬೆಂಡ್ ಜೊತೆ ಅನ್ನೋದು. ಹಾಯ್, ನನ್ನ ಹೆಸರು ರಂಜಿತಾ. ನಾನು ಮೇಕಪ್ ಆರ್ಟಿಸ್ಟಾಗಿ ಇರುವಂಥದ್ದು. 12 ಇಯರ್ಸಿಂದ ಈ ಒಂದು ವರ್ಕ್ನ ಮಾಡ್ತಾ ಇದ್ದೆ. ಬಟ್ ನನ್ನ ಲೈಫ್ನಲ್ಲಿ ಟರ್ನಿಂಗ್ ಪಾಯಿಂಟ್ಸ್ಗಳು ಮತ್ತು ನಾನು ಡಿಪ್ರೆಷನ್ಗೆ ತುಂಬಾ ಹೋಗ್ತಾ ಇದ್ದಂಥದ್ದು. ನನ್ನ ಗಂಡನ ಜೊತೆ ಮದುವೆ ಆದಮೇಲಂತೂ ಗಂಡನ ಜೊತೆ ತುಂಬಾ ಜಗಳ ಮಾಡ್ಕೊಳ್ತಾ ಇದ್ದೆ. ಕಾರಣ, ಮದುವೆಗಿಂತ ಮುಂಚೆ ಅಪ್ಪ ಅಮ್ಮ ಮನೇಲಿ ನಾನು ಇದ್ದಾಗ ನಾನು ಆಲ್ರೆಡಿ ಬ್ಯೂಟಿಷಿಯನ್ ಆಗಿದ್ದರಿಂದ ಫೈನಾನ್ಷಿಯಲಿ ನಾನು ತುಂಬಾ ಚೆನ್ನಾಗಿದ್ದೆ. ಈಗ ಏನಾದರೂ ಒಂದು ನೋಡಿದ್ರೆ ಇಮಿಡಿಯೇಟಾಗಿ ತೊಗೋಬೇಕು ಅನ್ನೋದಾಗಿರ್ಬೋದು, ಮತ್ತು ಒಟ್ಟಿನಲ್ಲಿ ಶಾಪಿಂಗ್ ಮಾಡೋದು, ಹೊರ್ಗಡೆ ಓಡಾಡೋದು, ಒಂಥರ ಫ್ರೀ ಬರ್ಡ್ ಥರ ಬೆಳೆದಂಥದ್ದು. ಬಟ್ ಮದುವೆ ಆದಮೇಲೆ ನೂರಾರು ಕನಸುಗಳನ್ನ ಇಟ್ಕೊಂಡು ಮದುವೆ ಆಗಿದ್ದೆ. ಅಲ್ಲಿ ನನಗೆ ಸ್ಟಾರ್ಟಿಂಗ್ ಹೋದ ತಕ್ಷಣವೇ ಒಂದು ಶಾಕ್ ಆದಂಥದ್ದು, ನನಗೆ ಹಸ್ಬೆಂಡ್ನ ತೋರಿಸ್ತಂಥವ್ರು, ರಿಲೇಟಿವ್ ತೋರಿಸ್ತಂಥವ್ರು ಅವ್ರು ಹೇಳಿದರು ಫ್ಯಾಕ್ಟ್ರಿ ಓನರ್ ಅಂತ ಹೇಳಿದರು. ಬಟ್ ಮದುವೆ ಆಗಿ ಹೋದ್ಮೇಲೆ ಗೊತ್ತಾಯಿತು ಓನರ್ ಅಲ್ಲ, ರಿಲೇಟಿವ್ ಹತ್ರ ಅವರು ವರ್ಕ್ ಮಾಡ್ತಿದ್ದಾರೆ ಅಂತ ಹೇಳಿಬಿಟ್ಟು. ನನಗೆ ಅಲ್ಲಿಂದ ನೆಗೆಟಿವ್ ಥಾಟು ಪಾಸ್ ಆಗ್ತಾ ಬಂತು. ತುಂಬಾ ಡಿಪ್ರೆಷನ್ಗೆ ಹೋಗ್ತಿದ್ದೆ. ಮತ್ತು ಹಸ್ಬೆಂಡ್ ಅಷ್ಟೇ ಅಲ್ಲ, ಅತ್ತೆ ಮಾವ ಆಗಿರ್ಬೋದು, ತುಂಬಾ ನೆಗೆಟಿವ್ ಆಗಿ ಅವ್ರಿಗೆ ಮಾತಾಡ್ತಾ ಇದ್ದೆ. ನೀವು ನನಗೆ ಈ ಥರ ಮೋಸ ಮಾಡಿದ್ರಿ, ನಾನೇ ಸಿಕ್ಕಿದ್ನ ನಿಮಗೆ ಮೋಸ ಮಾಡೋಕೆ ಅಂತ. ನಾನು ಫೈನಾನ್ಷಿಯಲಿ ತುಂಬಾ ಲಾಸ್ ಆಗ್ತಾ ಬಂತು. ಆರ್ಡ್ರುಗಳು ಸಿಕ್ಕಿದಂಥ ಆರ್ಡ್ರುಗಳು ಮಿಸ್ ಆಗ್ತಾ ಹೋಗ್ತಾ ಇತ್ತು. ಅದಾದಮೇಲೆ ನೆಕ್ಸ್ಟು ಇನ್ ಫ್ಯೂಚರ್ ಬಗ್ಗೆ ಯೋಚನೆ ಮಾಡೋವಂಥ ಕಾನ್ಸೆಪ್ಟ್ ಇದೆ ಅನ್ನೋದನ್ನೇ ಮರ್ತ್ಬಿಟ್ಟೆ. ನನಗೆ Emo Gym ಅನ್ನೋ ಒಂದು ಎಜುಕೇಷನ್ ಸಿಕ್ತು. ಆ ಟೈಮ್ನಲ್ಲಿ ಸಿಕ್ಕಂಥ ಒಂದು ದೇವ್ರ ರೀತಿಲಿ ನನಗೆ ಸಿಕ್ತು. ತಾರಾ ಮೇಡಮ್ ಪರಿಚಯ ಆಗಿ ತಾರಾ ಮೇಡಮ್ ಕಡೆಯಿಂದ ನನಗೆ 1 to 1 ನಡೀತು. Emo Gym ಅನ್ನೋ ಎಜುಕೇಷನ್ನಲ್ಲಿ ಇದು ನಮ್ಮ ಲೈಫ್ ನೆಗೆಟಿವ್ ಏನಿದೆ ಅದನ್ನೆಲ್ಲ ಹೇಳ್ತಾ ಬಂದೆ. ಮೇಡಮ್ ಹತ್ರ ಕುತ್ಕೊಂಡು ನಾನು ಅವ್ರ ಮನೆಗೆ ಹೋದಂಥ ಟೈಮು 9 o'clock ಆಗಿತ್ತು. ಮತ್ತು ನನ್ನ ಪ್ರೆಗ್ನೆನ್ಸಿ ಆಗೋಕ್ಕೂ ಪ್ರಾಬ್ಲಮ್ ಆಗ್ತಾಯಿದೆ ಮೇಡಮ್ ಅಂತ ತುಂಬ ಹೊತ್ತು 9 o'clock ಶುರು ಮಾಡಿದ್ದು ಅಬೋ ಒಂದು 2 o'clockವರೆಗೂ ಬರೀ ನೆಗೆಟಿವ್ ಆಗೇ ಹೇಳ್ತಾ ಬಂದೆ ಅವ್ರ ಜೊತೆ. ಬಟ್ ಅವರು ಮೇಡಮ್ ತುಂಬಾ ಸಾಫ್ಟಾಗಿ ಹೌದಾ ಹೌದಾ ಅಂತ ಕೇಳ್ತಿದ್ರು. ಬಟ್ ಮೇಡಮ್ ನನಗೆ ಹೇಳ್ದಂಥ ಗೈಡೆನ್ಸ್ ಆಗಿರ್ಬೋದು, ಲೈಫ್ ಎಜುಕೇಷನ್ ಬಗ್ಗೆ ಆಗಿರ್ಬೋದು, ತುಂಬಾ ನನಗೆ ನಾನೇ ಪರಿವರ್ತನೆ ಮಾಡ್ಕೊಂಡಂಥದ್ದು. ತುಂಬ ಖುಷಿ ಆಗೋದೇನಂತ ಅಂದರೆ, ಚಾಟ್ ಸೆಂಟರ್ನ ಓಪನ್ ಮಾಡ್ಕೊಂಡ್ವಿ, ಇಬ್ಬರು ಕಷ್ಟಪಟ್ಟು ಮಾಡ್ಕೊಂಡೋದ್ವಿ. ಲೈಫ್ನಲ್ಲಿ ಓಕೆ, ನನಗೂ ಲೈಫ್ನಲ್ಲಿ ಇಷ್ಟೊಂದೆಲ್ಲ ಖುಷಿ ಸಿಕ್ಕುತ್ತಾ ಹಸ್ಬೆಂಡ್ ಜೊತೆ ಅನ್ನೋದು ಮೇಡಮ್ ಜೊತೆ ಮಾತಾಡಿದ್ಮೇಲೆ ನನಗೆ ಗೊತ್ತಾಗಿದ್ದು, ಅತ್ತೆ ಮಾವನ ಜೊತೆ ತುಂಬ ಖುಷಿಯಾಗಿದ್ದೀನಿ. ಮಗಳನ್ನ ತೊಗೊಂಡೋಗಿ ಅವ್ರ ಹತ್ರ ಬಿಟ್ಟಿದ್ದೀನಿ, ನೋಡ್ಕೊಳ್ತಿದ್ದಾರೆ, ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ. ನನಗಿಂತ ಚೆನ್ನಾಗಿ ನನ್ನ ಮಗಳನ್ನ ಅವರೇ ಚೆನ್ನಾಗಿ ನೋಡ್ಕೊಳ್ತಾ ಇರೋವಂಥದ್ದಾಗಿರ್ಬೋದು. ಮತ್ತು ಏನೇ ಒಂದು ಪ್ರಾಬ್ಲಮ್ ಆದರೂ ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರು ಕುತ್ಕೊಂಡು ಮಾತಾಡ್ತಾ ಇದ್ವಿ. ಅವಾಗ ಇಬ್ಬರು ಮಾತಾಡ್ತಾ ಇರಲಿಲ್ಲ. ಫೈನಾನ್ಷಿಯಲಿ ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀವಿ. ಯಾಕೆ ಅಂತಂದರೆ ನನ್ನ ಒಂದು ನೆಗೆಟಿವ್ ಮೈಂಡು, ನೆಗೆಟಿವ್ ಥಾಟ್ಗಳು ನನ್ನಿಂದ ದೂರ ಆದಮೇಲೆ, ಈ ಎಜುಕೇಷನ್ ತೊಗೊಂಡು ದೂರ ಆದಮೇಲೆ ಫೈನಾನ್ಷಿಯಲಿ ತುಂಬಾ ಖುಷಿಯಾಗಿದ್ದೀನಿ, ಚೆನ್ನಾಗಿದ್ದೀನಿ. ನಾನೇ ಕೂಡ ಯಾರಿಗಾದ್ರೂ ಹೀಗೆ ಕಷ್ಟ ಅಂತ ಅಂದಾಗ ಕೊಡೋ ರೀತಿಲಿ ಆಗಿದ್ದೀನಿ. ಮೇಡಮ್ ಕೊಟ್ಟಂಥ ಒಂದು ಎಜುಕೇಷನಿಂದ, ಲೈಫ್ ಎಜುಕೇಷನಿಂದ ಇವತ್ತೇನೇ ಫ್ಯಾಮಿಲಿಲಿ ಪ್ರಾಬ್ಲಮ್ಸ್ಗಳು ಬಂದ ತಕ್ಷಣ ಇಮ್ಮಿಡಿಯೇಟಾಗಿ ಸೊಲ್ಯೂಷನ್ನ ಕಂಡಿಡ್ಕೊಳ್ತಾ ಇದ್ದೀನಿ. ಅವ್ರಿಗೆ ಈ ಒಂದು ಕ್ಲಾಸು ತುಂಬಾ ಹೆಲ್ಪ್ ಆಗುತ್ತೆ. Thank you Emo Gym class.